ನಮಸ್ಕಾರ ವೀಕ್ಷಕರೇ, ಎ ವಿ ಬಾಳಿಗ ಸ್ಮಾರಕ ಆಸ್ಪತ್ರೆಯಿಂದ ಮನಸ್ಸನ್ನು ತಿಳಿ ಮನಸ್ಸೇ ಈ ಕಾರ್ಯಕ್ರಮದ ಈ ಒಂದು ವಿಡಿಯೋ. ಇದರಲ್ಲಿ ನಾವು ಮಾನಸಿಕ ಆರೋಗ್ಯ ಸಮಸ್ಯೆಗಳ ಬಗ್ಗೆ, ಬೇರೆ ಬೇರೆ ಸಮಸ್ಯೆಗಳ ಬಗ್ಗೆ ನಾವು ಈ ವಿಡಿಯೋಗಳನ್ನು ಮಾಡ್ತಾ ಇದ್ದೇವೆ. ಮುಖ್ಯವಾದ ಉದ್ದೇಶ ಇಷ್ಟೇ, ಜನಸಾಮಾನ್ಯರು ಮಾನಸಿಕ ಕಾಯಿಲೆಗಳ ಬಗ್ಗೆ ತಿಳಿದುಕೊಳ್ಬೇಕು, ತಿಳಿದು ನಿಮ್ಮ ನಿಮ್ಮ ಊರಿನ ಮನೋವೈದ್ಯರ ಸಹಾಯವನ್ನ ಪಡೆಯಬೇಕು ಅಂತ. ಈ ಯೂಟ್ಯೂಬ್ ವಿಡಿಯೋ ಏನಿದೆ ಇದನ್ನ ದಯವಿಟ್ಟು ಪೂರ್ತಿ ನೋಡಿ. ಹಾಗೆಯೇ ನಿಮಗೆ ಬೇರೆ ಏನಾದರೂ ವಿಷಯಗಳಲ್ಲಿ ವಿಡಿಯೋ ಬೇಕು ಅಂದ್ರೆ ದಯವಿಟ್ಟು ಅದನ್ನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಹಾಗೆಯೇ ಈ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಅನ್ನು ಒತ್ತಿ. ಇವತ್ತು ನಾನು ಮಾತಾಡುವಂತ ವಿಷಯ ಅನಿಯಂತ್ರಿತ ಮೂತ್ರ ವಿಸರ್ಜನೆ. ಇದ್ರ ಬಗ್ಗೆ ಇದ್ರ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದೇನೆ ಅಂದ್ರೆ, ಆ, ಇವತ್ತು ಒಂದು ಹುಡುಗ ಬಂದಿದ್ದ, ಹನ್ನೆರಡು ವರ್ಷದ ಹುಡುಗ. ಅವನು ಒಂಬತ್ತನೇ ವಯಸ್ಸಿನಿಂದ ಹಾಸಿಗೆಯಲ್ಲಿ ಮೂತ್ರ ಮಾಡ್ಕೊಳ್ತಾನೆ. ಅದಕ್ಕಿಂತ ಮುಂಚೆ ಮಾಡ್ಕೊಳ್ತಾ ಇರಲಿಲ್ಲ. ಅದಕ್ಕಿಂತ ಮುಂಚೆ ಅವನು ಬೇರೆ ಮಕ್ಕಳ ತರವೇ ಮೂತ್ರಕ್ಕೆ ಹೋಗ್ತಾ ಇದ್ದ. ಬೆಳಿಗ್ಗೆ ರಾತ್ರಿ ಏನು ಸಮಸ್ಯೆ ಇರಲಿಲ್ಲ. ಆದ್ರೆ ಇತ್ತೀಚೆಗೆ ರಾತ್ರಿ ಮಲಗಿದಾಗ ಏನಾಗುತ್ತೆ, ಅವನು ಹಾಸಿಗೆಯಲ್ಲೇ ಮೂತ್ರ ಮಾಡ್ತಾನೆ. ಅದಕ್ಕೆ ಅವನ ಮನೆಯವರು ಅವನಿಗೆ ಹೊಡಿತಾ ಇದ್ರು, ಅವನ ಹತ್ರವೇ ಆ ಮೂತ್ರ ಮಾಡಿದ ಬಟ್ಟೆಗಳನ್ನ ಹೊಗೆಸ್ತಾ ಇದ್ರು. ಆ ಹುಡುಗ ಒಂಥರ ಖಿನ್ನನಾಗಿ ಮನೋವೈದ್ಯರ ಬಳಿ ಬಂದ. ಇಲ್ಲಿ ನಾನು ನಿಮ್ಗೆ ಒಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಅನಿಯಂತ್ರಿತ ಮೂತ್ರ ವಿಸರ್ಜನೆ ಇದನ್ನ ನಾವು NOCTURNAL ENURESIS ಅಂತ ಕರಿತೇವೆ. ನಾಕ್ಟ್ಯೂರ್ನಲ್ ಅಂದ್ರೆ ಇದು ರಾತ್ರಿ ಮಾತ್ರ ಹಾಸಿಗೆಯಲ್ಲಿ ಮೂತ್ರ ಮಾಡುವವರು. ಇದರಲ್ಲಿ ಎರಡು ವಿಧ ಇದೆ, ಪ್ರೈಮರಿ ಮತ್ತು ಸೆಕೆಂಡರಿ ಅಂತ. ಪ್ರೈಮರಿ NOCTURNAL ENURESIS ಅಂದ್ರೆ ಅವರು ಹುಟ್ಟಿದಾಗಿಂದಲೇ ಎಂಟು ವರ್ಷ ಹತ್ತು ವರ್ಷ ಆದ್ರೂ ಕೂಡ ಕಂಟ್ರೋಲ್ ಇರಲ್ಲ. ನಿಮಗೆ ಆಶ್ಚರ್ಯ ಆಗ್ಬೋದು, ಹದಿನೆಂಟು ವರ್ಷದವರೆಗೆ ಒಂದು ಪರ್ಸೆಂಟ್ ಮಕ್ಕಳು ಹದಿನೆಂಟು ವರ್ಷ ಆಗುವವರೆಗೆ ಹಾಸಿಗೆಯಲ್ಲಿ ಮೂತ್ರ ಮಾಡ್ತಾರೆ. ಇದು ಬಹಳಷ್ಟು ಜನರಿಗೆ ಆಶ್ಚರ್ಯ ತರ್ಬೋದು. ಅಂದ್ರೆ ಹದಿನೆಂಟು ವರ್ಷ ಅಂದ್ರೆ ಇಮ್ಯಾಜಿನ್ ಪಿ ಯು ಸಿ ವರೆಗೂ. ಸೊ ನೂರು ಮಕ್ಕಳು ಇದ್ರೆ ಸಮುದಾಯದಲ್ಲಿ ಒಬ್ರು ಹದಿನೆಂಟು ವಯಸ್ಸಿನವರೆಗೆ ಮೂತ್ರವನ್ನ ಮಾಡ್ತಾರೆ, ಹಾಸಿಗೆಯಲ್ಲಿ ಮೂತ್ರವನ್ನು ಮಾಡ್ತಾರೆ. ಸೊ ಇದನ್ನ ಗಮನಿಸಿ. ಈ ಹುಡುಗ ಇವನ ಈ ಒಂದು ಸಮಸ್ಯೆಯನ್ನ ಇಟ್ಕೊಂಡು ನಮ್ಮ ಆಸ್ಪತ್ರೆಗೆ ಬಂದಾಗ ಅವನ ಹತ್ರ ಮಾತಾಡಿದಾಗ ತಿಳಿದ ವಿಷಯ ಏನಂದ್ರೆ, ಅವನ ತಾಯಿಗೆ ನಾಲ್ಕು ಮಕ್ಕಳು. ಸೊ ಈ ನಾಲ್ಕನೇ ಮಗು ಆ, ಏನಿದೆ ಅದಕ್ಕೆ ಒಂಬತ್ತು ವರ್ಷ. ಆ ಮಗು ಹುಟ್ಟಿದಾಗ್ಲಿಂದ ಈ ಇವನಿಗೆ ಒಂದು ರೀತಿಯ ಮನಸ್ಸಿನಲ್ಲಿ ಅಸೂಯೆ ಏನಂದ್ರೆ, ಆ ಮಗುವಿಗೆ ಜಾಸ್ತಿ ಗಮನ ಕೊಡ್ತಾರೆ, ನನಗೆ ಅಷ್ಟು ಕೇರ್ ಮಾಡಲ್ಲ. ಆ ಅವನೇನ್ ಮಾಡ್ತಾ ಇದ್ದ ಅಂದ್ರೆ, ಈಗ ನಾವು ಅವನ ಹತ್ರ ಮಾತಾಡಿದಾಗ ತಿಳಿದು ಬಂದ ವಿಚಾರ ಏನಂದ್ರೆ, ಅವನು ಅವನ ತಾಯಿ ಅವನ ತಾಯಿಗೆ ತಾಯಿ ಹತ್ರ ಮಾತಾಡುವಾಗ ಸ್ವಲ್ಪ ತೊದಲು ಮಾತಾಡುದು, ಹಾಗೆಯೇ ಅವನ ತಾಯಿ ಹತ್ರ ಆ ಸಣ್ಣ ಮಗುವಿನ ಹಾಗೆ ಮಾಡುದು. ಹಾಗೆ ಬರ್ತಾ ಬರ್ತಾ ಹಾಸಿಗೆಯಲ್ಲಿ ಮೂತ್ರ ಮಾಡ್ಲಿಕ್ಕೆ ಶುರು ಮಾಡಿದ. ಬೇರೆ ಎಲ್ಲ ವಿಷಯದಲ್ಲಿ ನಾರ್ಮಲ್ ಇದ್ದಾನೆ ಅವನು. ಆಕ್ಚುಲಿ ಈಗ ಆರನೇ ತರಗತಿಯಲ್ಲಿದ್ದಾನೆ, ಆದ್ರೆ ಆರನೇ ತರಗತಿಗೆ ಹೋಗ್ತಾ ಇದ್ದಾನೆ. ಆದ್ರೆ ಈ ಅಭ್ಯಾಸ ಇರುವುದ್ರಿಂದ ಮತ್ತು ಮನೆಯವರು ಬೈದದ್ರಿಂದ ಮುಜುಗರ ಅವನಿಗೆ ಆಗ್ತಾ ಇದೆ. ಇದನ್ನ ನಾವು ಸೆಕೆಂಡ್ರಿ ನಾಕ್ಟರ್ನಲ್ ಎನ್ಯೂರಿಸಿಸ್ ಅಂತ ಕರಿತೇವೆ. ಸೆಕೆಂಡ್ರಿ ಅಂದ್ರೆ ಮೊದಲು ಅವನು ಹಾಸಿಗೆಯಲ್ಲಿ ಮೂತ್ರ ಮಾಡ್ತಿರ್ಲಿಲ್ಲ, ಈಗ ಮಾಡ್ಲಿಕ್ಕೆ ಶುರು ಮಾಡಿದಾನೆ. ಸೊ ನಾನು ಆಗ್ಲೇ ಹೇಳ್ದಂಗೆ ಒಂಬತ್ತನೇ ವಯಸ್ಸಿನಿಂದ ಹಾಸಿಗೆಯಲ್ಲಿ ಮೂತ್ರ ಮಾಡ್ಲಿಕ್ಕೆ ಶುರು ಮಾಡಿದಾನೆ. ಇದು ಹೆಚ್ಚಾಗಿ ಮನಸ್ಸಿನ ತಳಮಳಗಳಿಂದ ಅಥವಾ ಮನೆಯಲ್ಲಿರುವ ಒತ್ತಡಗಳಿಂದ ಅಥವಾ ಮನೆಯಲ್ಲಿ ಒಂದು ಹೊಸ ಮಗು ಜನನ ಆದಾಗ ಸಿಬ್ಲಿಂಗ್ ರೈವಲ್ರಿ ಅಂತೇವೆ, ಆ ಮಗುವಿಗೆ ಬಹಳ ಇಂಪಾರ್ಟೆನ್ಸ್ ಸಿಗುತ್ತೆ, ನನಗೆ ಸಿಗಲ್ಲ ಅಂತ ಅಂದ್ಕೊಂಡು ಬಹಳಷ್ಟು ಮಕ್ಕಳು ಈ ರೀತಿ ಮಾಡ್ತಾರೆ. ಸೊ ಈ ಮಕ್ಕಳು ಮನೋವೈದ್ಯರಲ್ಲಿ ಬಂದಾಗ ನಾವು ಮಾಡುವ ಕೆಲಸ ಏನಂದ್ರೆ, ಮೊಟ್ಟ ಮೊದಲನೇದಾಗಿ ಈ ಮಕ್ಕಳನ್ನ ಇವ್ಯಾಲ್ಯೂಯೇಟ್ ಮಾಡ್ತೇವೆ. ಯಾಕೆ ಈ ಮಗು ಈ ತರ ಮಾಡ್ತಾ ಇದೆ, ಇದಕ್ಕೆ ಕಾರಣಗಳೇನು ಅನ್ನುವುದರ ಬಗ್ಗೆ ನಾವು ಒಂದು ಆ ಮಗುವಿನೊಂದಿಗೆ ಆಪ್ತ ಸಮಾಲೋಚನೆ ಮಾಡ್ತೇವೆ. ಈ ಸಮಾಲೋಚನೆ ಆದ ಮೇಲೆ ಇದು ಪ್ರೈಮರಿಯ ಸೆಕೆಂಡ್ರಿಯ ನೋಡ್ತೇವೆ. ಪ್ರೈಮರಿ ಹೆಚ್ಚಿನ ಸಂದರ್ಭದಲ್ಲಿ ಪ್ರೈಮರಿ ನಾಕ್ಟರ್ನಲ್ ಎನ್ಯೂರಿಸಿಸ್ ಅಂದ್ರೆ ಹುಟ್ಟಿದಾಗಲಿಂದಲೂ ಮೂತ್ರದ ಮೇಲೆ ಕಂಟ್ರೋಲ್ ಇಲ್ಲ ಅನ್ನುವಂತ ಸಂದರ್ಭದಲ್ಲಿ ಇಂಥ ಮಕ್ಕಳ ಯೂಶುವಲ್ ರಿಸರ್ಚ್ ಏನ್ ಹೇಳುತ್ತಂದ್ರೆ, ಇಂಥ ಮಕ್ಕಳ ಈ ಮೂತ್ರಕೋಶ ಏನಿದೆ ಅದು ಸಣ್ಣ ಸೈಜಿನದಿರುತ್ತಂತೆ, ಅನಾಟಮಿಕಲ್ ಸ್ಮಾಲ್ ಯೂರಿನರಿ ಬ್ಲಾಡರ್ ಅಂತ ಕರೀತೇವೆ. ಇದರಿಂದಾಗಿ ಈ ಮಕ್ಕಳಿಗೆ ಕೆಲವು ಎಕ್ಸಸೈಸಸ್ ಅನ್ನ ಹೇಳ್ಕೊಡ್ತೇವೆ. ಈ ಎಕ್ಸಸೈಸಸ್ ಏನಂದ್ರೆ, ಸಂಜೆ ಆರು ಗಂಟೆಯ ನಂತರ ಅವರು ಯಾವುದೇ ಕಾರಣಕ್ಕೂ ನೀರು ಕುಡಿಬಾರ್ದು, ಮತ್ತೆ ಮಧ್ಯರಾತ್ರಿ ಒಂದು ಹನ್ನೊಂದು ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಎದ್ದು ಹೋಗಿ ಮೂತ್ರ ಮಾಡಬೇಕು. ಇದು ಎರಡನೇದು. ಮೂರನೇದೇನಂದ್ರೆ, ರಜೆಯ ಟೈಮ್ನಲ್ಲಿ ಅರ್ಜೆಂಟ್ ಆಗುವವರೆಗೆ ಮೂತ್ರ ಮಾಡಬಾರ್ದು. ಇದನ್ನು ನಾವು ಬ್ಲಾಡರ್ ಸ್ಟ್ರೆಚಿಂಗ್ ಎಕ್ಸಸೈಸಸ್ ಅಂತ ಕರಿತೇವೆ. ತುಂಬಾ ಅರ್ಜೆಂಟ್ ಆಗುವವರೆಗೆ ಮೂತ್ರ ಮಾಡಬಾರ್ದು. ಹಾಗೆಯೇ ಇದರ ಜೊತೆಗೆ ಅವರೊಡನೆ ಆಪ್ತ ಸಮಾಲೋಚನೆ ಮಾಡಿದಾಗ ಏನೆಲ್ಲ ಸಮಸ್ಯೆಗಳಿದೆ, ಮನಸ್ಸಿನ ಸಮಸ್ಯೆಗಳು, ಮನೆಯ ಸಮಸ್ಯೆಗಳು. ಈ ಮಗುವಿನಲ್ಲಿ ನಾನು ಆಗ್ಲೇ ಹೇಳಿದಾಗೆ ಇನ್ನೊಂದು ಮಗುವಿಗೆ ಹೆಚ್ಚು ಗಮನ, ನಾಲ್ಕನೇ ಮಗುವಿಗೆ ಹೆಚ್ಚು ಗಮನ ಕೊಡ್ತಾ ಇದ್ದಾರೆ, ತನಗೆ ಹೆಚ್ಚು ಗಮನ ಕೊಡ್ತಾ ಇಲ್ಲ ಅನ್ನೋದು ಈ ಮಗುವಿನ ತಲೆಯಲ್ಲಿತ್ತು. ಹಾಗೆಯೇ ತಾನೇ ಯಾಕೆ ಹಾಸಿಗೆಯಲ್ಲಿ ಮೂತ್ರ ಮಾಡಬಾರದು ಅನ್ನುವುದರ ಬಗ್ಗೆ ಒಂದು ಮನಸ್ಸಿನಲ್ಲಿತ್ತು. ಸೊ ಇಂಥ ಮಕ್ಕಳಿಗೆ ನಾವು ಆಪ್ತ ಸಮಾಲೋಚನೆ ಅಂತ ಹೇಳ್ತೇವೆ. ಇದನ್ನ ನಮ್ಮ ನುರಿತ ಕೌನ್ಸಿಲರ್ಸ್, ಯೂಶುವಲಿ ಆಪ್ತ ಸಮಾಲೋಚಕರು ಇದರ ಬಗ್ಗೆ ಈ ಮಕ್ಕಳೊಂದಿಗೆ ಟ್ರೈನ್ ಆದವರು, ಮಕ್ಕಳ ಒಂದು ಆಪ್ತ ಸಲಹೆಯನ್ನ ಮಾಡಿಕೊಂಡು ಬಂದವರು, ಸುಮಾರು ಹತ್ತು ಹದಿನೈದು ವರ್ಷಗಳಿಂದ ಮಾಡ್ತಾ ಇರುವಂತಹ ನಮ್ಮ ಕೆಲವು ಕೌನ್ಸಿಲರ್ಸ್ ಈ ಮಕ್ಕಳೊಂದಿಗೆ ಮಾತಾಡ್ತಾರೆ. ಈ ಮಕ್ಕಳೊಂದಿಗೆ ಮಾತಾಡಿ ಮತ್ತೆ ಅವ್ರಿಗೆ ಕೆಲವು ವಿಶೇಷವಾದ ಇದನ್ನು ಮಾಡ್ತೇವೆ. ಉದಾಹರಣೆಗೆ ಏನಂದ್ರೆ ಸ್ಟಾರ್ ಚಾರ್ಟಿಂಗ್ ಅಂತ ಹೇಳ್ತೇವೆ. ಅವರು ಕ್ಯಾಲೆಂಡರ್ ನಲ್ಲಿ ಮಗು ಯಾವತ್ ಯಾವತ್ತು ಮೂತ್ರ ಮಾಡಿಲ್ಲ ಅವತ್ತೊಂದು ಸ್ಟಾರ್ ಹಾಕಬೇಕು. ಐದು ಸ್ಟಾರ್ ಕಂಟಿನ್ಯೂಸ್ ಆಗಿ ಬಂದ್ರೆ ಅದಕ್ಕೊಂದು ಫೈವ್ ಸ್ಟಾರ್ ಚಾಕ್ಲೇಟ್ ಕೊಡ್ತೇವೆ ಅಂತ. ಅದೇ ಮೂರು ಸರಿ ಫೈವ್ ಸ್ಟಾರ್ ಚಾಕ್ಲೇಟ್ ಸಿಕ್ತು ಒಂದು ತಿಂಗಳಲ್ಲಿ ಅಂತ ಹೇಳಿದ್ರೆ ಅದಕ್ಕೊಂದು ಪೆನ್ ಕೊಡ್ತೇವೆ. ಈ ರೀತಿಯಾಗಿ ಇದು ಏನಂದ್ರೆ ಈ ನಮ್ಮ ಈ ಲರ್ನಿಂಗ್ ಥಿಯರೀಸ್ ಅನ್ನ ಯೂಸ್ ಮಾಡಿಕೊಂಡು ಈ ಮಕ್ಕಳ ಒಂದು ಮನಸ್ಸಿನಲ್ಲಿ ಅವರಲ್ಲಿ ಏನಾಗಿರುತ್ತೆ, ಆತ್ಮಾಭಿಮಾನ ಕಡಿಮೆ ಇರುತ್ತೆ, ಒಂಥರ ನೆಗೆಟಿವ್ ಆಲೋಚನೆಗಳಿರುತ್ತೆ, ಅದನ್ನೆಲ್ಲ ಸರಿಪಡಿಸ್ಲಿಕ್ಕೆ ಈ ತರದ ಟ್ಯಾಕ್ಟಿಕ್ಸ್ ಅನ್ನು ಯೂಸ್ ಮಾಡ್ತೇವೆ. ಮತ್ತು ನಾನಾಗ್ಲೇ ಹೇಳಿದೆ ಅಲ್ಲ, ಸ್ಲೀಪ್ ಹೈಜೀನ್ ಅದನ್ನು ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಅಂದ್ರೆ ಆರು ಗಂಟೆ ನಂತರ ನೀರು ಕುಡಿಬಾರ್ದು, ಮಧ್ಯರಾತ್ರಿ ಒಂದ್ಸರಿ ಎಚ್ಚೆತ್ತುಕೊಂಡು ಹೋಗಿ ಮೂತ್ರ ಮಾಡಿ ಬರಬೇಕು, ಮತ್ತು ರಜೆಯ ದಿನಗಳಲ್ಲಿ ಅರ್ಜೆಂಟ್ ಆಗುವವರೆಗೆ ಮೂತ್ರ ಮಾಡಬಾರ್ದು. ಈ ಒಂದು ಇದನ್ನ ನಾವು ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತ ಹೇಳ್ತೇವೆ. ಹೆಚ್ಚಿನ ಸಂದರ್ಭಗಳಲ್ಲಿ ಇಷ್ಟು ಮಾಡಿದ್ರೆ ಹೆಚ್ಚಿನ ಮಕ್ಕಳಿಗೆ ಈ ಹಾಸಿಗೆಯಲ್ಲಿ ಮೂತ್ರ ಮಾಡೋದು, ಎಸ್ಪೆಷಲಿ ಪ್ರೈಮರಿ NOCTURNAL ENURESIS ಅನ್ನ ನಾನು ಏನ್ ಹೇಳಿದೆ, ಅವರು ಕಂಟ್ರೋಲಿಗೆ ಬರ್ತಾರೆ. ಕಂಟ್ರೋಲಿಗೆ ಬರಲಿಲ್ಲ ಅಂದ್ರೆ ಕೆಲವರಿಗೆ ಕೆಲವು ಮಾತ್ರೆಗಳು ಲಭ್ಯವಿದೆ. ನಾವು ಆಸ್ ಎ ಪಾಲಿಸಿ ಮಾತ್ರೆಗಳ ಹೆಸರನ್ನ ಹೇಳುವುದಾಗ್ಲಿ, ಯಾಕಂದ್ರೆ ನೀವು ನಿಮ್ಮ ಊರಿನ ಮನೋವೈದ್ಯರನ್ನ ಭೇಟಿಯಾಗಿ ಅಥವಾ ಮಕ್ಕಳ ತಜ್ಞರನ್ನ ಭೇಟಿಯಾಗಿ ನಿಮ್ಗೆ ಏನ್ ಗೊತ್ತಾಗಬೇಕು ಅಂದ್ರೆ, ಈ ಹಾಸಿಗೆಯಲ್ಲಿ ಮೂತ್ರ ಮಾಡುವ ಒಂದು ಸಮಸ್ಯೆ ಏನಿದೆ ಇದು ಒಂದು ವೈದ್ಯಕೀಯ ಸಮಸ್ಯೆ. ಇದಕ್ಕೆ ಹಲವಾರು ಮನೋಸಾಮಾಜಿಕ ಕಾರಣಗಳಿರುತ್ತೆ. ಇದಕ್ಕೆ ಸರಿಯಾದ ಚಿಕಿತ್ಸೆಯನ್ನ ಪಡಿಬೇಕು. ಇದಕ್ಕೆ ನಿಮ್ಮ ಊರಿನ ಮಕ್ಕಳ ತಜ್ಞರು ಅಥವಾ ನಿಮ್ಮ ಊರಿನ ಮಾನಸಿಕ ಆರೋಗ್ಯ ತಜ್ಞರು ಅವರನ್ನ ಭೇಟಿಯಾಗಿ ಅವರು ಅಗತ್ಯವಾದ ಚಿಕಿತ್ಸೆಯನ್ನ ಕೊಡ್ತಾರೆ. ಇದನ್ನ ನಾನಿಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಒಟ್ಟಿನಲ್ಲಿ ಈ ಮನಸ್ಸಿನ ಸಮಸ್ಯೆಗಳು, ಅದರಲ್ಲಿಯೂ ಈ ಮಕ್ಕಳ ಮನಸ್ಸಿನ ಸಮಸ್ಯೆಗಳ ಬಗ್ಗೆ ತಾಯಿ ತಂದೆಯರು ಬಹಳಷ್ಟು ಏನು ಒಂದು ಆತ್ಮಾವಲೋಕನ ಮಾಡಿಕೊಳ್ಳುವುದು ಅತಿ ಅಗತ್ಯ. ಎಷ್ಟೋ ಸಂದರ್ಭಗಳಲ್ಲಿ ನಾವು ಅವರೊಂದಿಗೆ ಯಾವ ರೀತಿ ವರ್ತಿಸುತ್ತೇವೆ ಅದನ್ನ ಈ ಮಕ್ಕಳು ಕೆಲವೊಮ್ಮೆ ತಲೆಯಲ್ಲಿ ತಗೊಳ್ತಾರೆ. ತಗೊಂಡಾಗ ಅವರಿಗೆ ಅವರು ಹಲವಾರು ಒಂದು ಮನಸ್ಸಿನಲ್ಲಿ ಹಲವಾರು ವಿಷಯಗಳಿರುತ್ತೆ, ಅದನ್ನ ನಿಮ್ಮ ಹತ್ರ ಹೇಳಕ್ಕೆ ಅವರು ಹೆದರ್ತಾ ಇರ್ತಾರೆ. ಅದರಿಂದ ತಾಯಿ ತಂದೆಯರ ಪ್ರಥಮ ಕರ್ತವ್ಯ ಏನಂದ್ರೆ, ನಿಮ್ಮ ಮಗುವಿನಲ್ಲಿ ಈ ತರದ ಸಮಸ್ಯೆ ಇದ್ರೆ ಆ ಮಗುವಿನೊಟ್ಟಿಗೆ ಕುಳಿತುಕೊಂಡು ಮಾತಾಡಿ, ಆ ಮಗುವಿನ ಸಮಸ್ಯೆ ಏನು ಅಂತ ತಿಳಿದುಕೊಳ್ಳಿ. ಆಮೇಲೆ ಆ ಆ ಮಗು ಆಗ್ಲೂ ಕೂಡ ನಿಮ್ಮ ಹತ್ರ ಮುಕ್ತವಾಗಿ ಮಾತಾಡ್ತಾ ಇಲ್ಲ ಅಂತ ಆದ್ರೆ ನಿಮ್ಮ ಊರಿನ ಮಕ್ಕಳ ತಜ್ಞರು ಅಥವಾ ಈ ವೈದ್ಯಕೀಯ ಕಾಲೇಜುಗಳಲ್ಲಿ ಎಲ್ಲಾ ಮಕ್ಕಳ ವಿಭಾಗದಲ್ಲಿ ಆಪ್ತ ಸಮಾಲೋಚಕರ ನೇಮಕಾತಿಯನ್ನು ಮಾಡಲೇಬೇಕು ಅಂತ ಹೇಳಿ ನ್ಯಾಷನಲ್ ಮೆಡಿಕಲ್ ಕೌನ್ಸಿಲ್ ರೂಲ್ ಮಾಡಿದೆ. ಅದರಿಂದಾಗಿ ಪ್ರತಿಯೊಂದು ಮಕ್ಕಳ ಆರೋಗ್ಯ ವಿಭಾಗ ಎಲ್ಲಿದೆ ಅಲ್ಲಿ ಆಪ್ತ ಸಮಾಲೋಚಕರಿರ್ತಾರೆ, ಅಲ್ಲಿ ಹೋಗಿ ಆಪ್ತ ಸಮಾಲೋಚನೆಯನ್ನ ಪಡೀರಿ. ನಿಮ್ಮ ಮಗುವಿಗೆ ಆಪ್ತ ಸಮಾಲೋಚನೆ ಮುಖ್ಯ. ಆಪ್ತ ಸಮಾಲೋಚನೆಯಲ್ಲಿ ಸರಿಯಾಗದಿದ್ರೆ ಮಾತ್ರೆ ಚಿಕಿತ್ಸೆಯನ್ನ ನಿಮ್ಮ ವೈದ್ಯರು ತಿಳಿಸ್ತಾರೆ, ಇದರ ಉಪಯೋಗವನ್ನು ಪಡೀರಿ. ಸೊ ಈ ಮನಸ್ಸೇ ತಿಳಿ ಮನಸ್ಸೇ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಮಾನಸಿಕ ಕಾರ್ಯ ಮಾನಸಿಕ ಆರೋಗ್ಯದ ತೊಂದರೆಗಳ ಬಗ್ಗೆ ಜನಸಾಮಾನ್ಯರಿಗೆ ತಿಳಿಸುವುದು. ಈ ವಿಷಯಗಳನ್ನ ತಿಳಿದುಕೊಂಡು ದಯವಿಟ್ಟು ನಿಮ್ಮ ನಿಮ್ಮ ಊರಿನ ಮನೋವೈದ್ಯರುಗಳು, ಎಲ್ಲಿ ನೀವು ಇರುವುದು ಜಿಲ್ಲಾ ಕೇಂದ್ರ ಆದ್ರೆ ಜಿಲ್ಲಾ ಆಸ್ಪತ್ರೆಯಲ್ಲಿ, ಅಥವಾ ನಿಮ್ಮ ಊರಿನಲ್ಲಿ ವೈದ್ಯಕೀಯ ಕಾಲೇಜ್ ಇದೆ ಅಂತ ಆದ್ರೆ ಆ ಊರಿನ ವೈದ್ಯಕೀಯ ಕಾಲೇಜಿನಲ್ಲಿ ಮಕ್ಕಳ ವಿಭಾಗದಲ್ಲಿ ಅಥವಾ ಮಾನಸಿಕ ಆರೋಗ್ಯ ವಿಭಾಗದಲ್ಲಿ ಈ ಒಂದು ಮಕ್ಕಳ ಮಾನಸಿಕ ರೋಗಕ್ಕೆ ಚಿಕಿತ್ಸೆ ಲಭ್ಯವಿದೆ. ಅದೇ ರೀತಿ ನಿಮ್ಹಾನ್ಸ್ ಸಂಸ್ಥೆಯಲ್ಲಿ ಮಕ್ಕಳ ಮಾನಸಿಕ ಆರೋಗ್ಯ ವಿಭಾಗ ಅಂತಾನೆ ಇದೆ, ಚೈಲ್ಡ್ ಗೈಡೆನ್ಸ್ ಕ್ಲಿನಿಕ್ ಅಂತಿದೆ, ಇದರ ಸಹಾಯವನ್ನು ಪಡೀರಿ. ಸೇಂಟ್ ಜಾನ್ಸ್ ಆಸ್ಪತ್ರೆಯಲ್ಲಿ ಇದೇ ರೀತಿ ಇದೆ. ಮೈಸೂರಿನಲ್ಲಿ ಟೆಂಡರ್ ಮೈಂಡ್ಸ್ ಅನ್ನುವಂತ ಒಂದು ಸಂಸ್ಥೆ ಈ ಒಂದು ಕಾರ್ಯ ಏನು ಮಕ್ಕಳ ಮಾನಸಿಕ ಆರೋಗ್ಯ ವಿಭಾಗವನ್ನ ನಡೆಸುತ್ತೆ. ಮಂಗಳೂರಿನಲ್ಲಿ ಡಾಕ್ಟರ್ ಅವಿನಾಶ್ ಕಾಮತ್ ಅಂತ ಹೇಳಿ ಅವರು ಕೆ ಎಂ ಸಿ ಮಣಿ ಮಂಗಳೂರಿನ ಜ್ಯೋತಿ ಟಾಕೀಸ್ನ ಹತ್ತಿರದ ಕೇಂದ್ರದಲ್ಲಿ ಮಕ್ಕಳ ಮಾನಸಿಕ ಆರೋಗ್ಯ ತಜ್ಞರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆಯೇ ಕೆ ಎಂ ಸಿ ಮಣಿಪಾಲದಲ್ಲಿ ಡಾಕ್ಟರ್ ಅಮೃತ ವರ್ಷಿಣಿ ಅಂತ ಹೇಳಿ ಮಕ್ಕಳ ಮಾನಸಿಕ ಆರೋಗ್ಯದಲ್ಲಿ ಪರಿಣತಿಯನ್ನು ಪಡೆದು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಇವರ ಸಹಾಯವನ್ನು ಪಡೆಯಿರಿ. ಮಕ್ಕಳ ಮಾನಸಿಕ ಆರೋಗ್ಯ ಸಣ್ಣ ವಯಸ್ಸಿನಲ್ಲಿದ್ದಾಗಲೇ ಗುರುತಿಸಿ ಅವರ ಮಾನಸಿಕ ಆರೋಗ್ಯ ಸಮಸ್ಯೆಯ ಬಗ್ಗೆ ಸರಿಯಾದ ಚಿಕಿತ್ಸೆಯನ್ನು ಕೊಡಿ ಅಂತ ಹೇಳ್ತಾ ಎ ವಿ ಬಾಳಿಗಾ ಸ್ಮಾರಕ ಆಸ್ಪತ್ರೆ ಉಡುಪಿ ಇದರ ಒಂದು ಪ್ರಮುಖ ಕಾರ್ಯಕ್ರಮಗಳಲ್ಲಿ ಒಂದಾದಂತಹ ಮಾನಸಿಕ ಆರೋಗ್ಯದ ಬಗ್ಗೆ ಅರಿವು ಮೂಡಿಸುವ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಡಾಕ್ಟರ್ ಪಿ ವಿ ಭಂಡಾರಿ ನಿಮ್ಮೊಂದಿಗೆ ಅನಿಯಂತ್ರಿತ ಮೂತ್ರ ವಿಸರ್ಜನೆ ಈ ಬಗ್ಗೆ ನನ್ನ ಕೆಲವು ಅನಿಸಿಕೆಗಳನ್ನ ಹೇಳಿದ್ದೇನೆ. ನಿಮ್ಗೆ ಮುಂದೆ ಕೂಡ ಈ ತರದ ಕಾರ್ಯಕ್ರಮಗಳ ಅಗತ್ಯತೆ ಇದೆ ಎಂದಾದಲ್ಲಿ ನಮ್ಮ ಈ ಕಮೆಂಟ್ ಬಾಕ್ಸ್ ನಲ್ಲಿ ದಯವಿಟ್ಟು ಬರೀರಿ. ನಿಮ್ಗೆ ಯಾವ ವಿಷಯ ಬೇಕು ಅದನ್ನ ನಮ್ಗೆ ತಿಳಿಸಿ, ನಾವು ನಾ ಅದರ ಬಗ್ಗೆ ಅಧ್ಯಯನ ನಡೆಸಿ ನಿಮ್ಗೆ ಮಾತಾಡ್ತೇವೆ ಅಂತ ಹೇಳಿ. ಹಾಗೆಯೇ ನಮ್ಮ ಹಲವು ಮನೋವೈದ್ಯರು, ಮನೋಸಾಮಾಜಿಕ ತಜ್ಞರು, ನಮ್ಮ ಆಪ್ತ ಸಲಹಾಕಾರರು, ನಮ್ಮ ಇತರ ಮನೋವೈದ್ಯರು ಈ ಬೇರೆ ಬೇರೆ ಕಾ ವಿಷಯಗಳ ಬಗ್ಗೆ ಈ ಚಾನೆಲ್ ನಲ್ಲಿ ಮಾತಾಡ್ತಾರೆ. ದಯವಿಟ್ಟು ಈ ಚಾನೆಲ್ ಅನ್ನು ಪ್ರೋತ್ಸಾಹಿಸಿ, ಬೆಲ್ ಬಟನ್ ಅನ್ನು ಒತ್ತಿ, ನಮ್ಮ ಈ ಒಂದು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.